ಏ ವಾಸುಕಿ ವಾಸುಕಿ ಪಕಡಾರೆ, ವಾಸುಕಿ ವಾಸುಕಿ ಅಬ್ಬಿ ದಾಂಗಾಸ್ಗಿ ಇವನಿಗೆ ಗೊತ್ತೇನ ಮಾರ.
ಒಂದು ದಮ್ಮಿಗೆ ಎರಡು ಕೆಮ್ಮು.
ಅಯ್ಯೋ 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 ಅಯ್ಯೋ, ಛಾ ಛಾ ಛಾ, ಗಾಡಿ ಪಂಚರ್ ಆಗಿದೆ ಗೈಸ್. ಅದೇ ಬಗಿದೆ ಒಬ್ಬ. ಓ ಹೋ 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 ಹೋ, ಇದು ಒಟ್ರಾಸಿ ಶಿಕಾರಿಯಾಗಿದೆ ಮಾರ. ಇದರದೊಂದು ಗಸಿ ಮಾಡಿದ್ರೆ ವಾ, ಇದರಿಂದ ಗೀ ರೋಸ್ಟ್ ಗೀ ರೋಸ್ಟ್ ಮಾಡಿ ತಿನ್ಬೇಕು. ದೇವರ ದಯೆಯಿಂದ ಒಂದು ಬೋಣಿ ಆಯ್ತು. ಅವನಿಗೆ ಅವನಿಗೆ ಸಿಕ್ತು, ಅವನಿಗೆ ಸಿಕ್ತು ನೋಡಿ. ತೆಗಿ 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 ತೆಗಿ. ಸ್ವಾಗ್ ಕರೋ SWAG PARDESI, ಸಬ್ಸ್ಕ್ರೈಬ್ ಕರೋ ಗೈಸ್. ಇವತ್ತು ನಾವು ಫಿಶಿಂಗ್ ಹೋಗ್ತಿದ್ದೇವೆ. ನಾನೀಗ ತೀರ್ಥಂಗಡಿ ಬಂದಿದ್ದೇನೆ. ಈಗ ಇಲ್ಲಿ ನಾನೀಗ ಫುಲ್ ಸೆಟ್ಟಾಗಿ ತುಂಬಾ ಮಳೆ ಬರ್ತಾ ಇದೆ, ಆದರೆ ಸಹ ಈಗ ಸ್ವಲ್ಪ ಕಮ್ಮಿ ಆಗಿದೆ ಆ್ಯಕ್ಚುಲಿ. ಈಗ ನಾವು ನಾನು ಶಾಲು, ನನ್ನ ಚಾಚಾ ಮತ್ತು ರಾಹಿಲ್ ಮತ್ತು ನಮ್ಮದು ಬೀಡಿ ಬಾಬಾ ಸಮೀರ್ ಬಾಯಿ ಸಹ ಜಾಯಿನ್ ಆಗ್ತಿದ್ದಾರೆ. ಈಗ ನೋಡೋಣ, ಈಗ ಫಸ್ಟ್ ಹೊಡೋಣ ಹಂಗ.
ಓಕೆ ಓಕೆ, ಹೋಗುವ, Time ಆಗಿದೆ ಮೊದಲು.
ಚಲೋ, let's go. ಈಗ ನಾವೀಗ ತುಂಬ ಟೈಮ್ ಬಿಟ್ಟು ಈಗ ಒಂದು ಫಿಶಿಂಗ್ ಹೋಗ್ತಿದ್ದೇವೆ. ಅಂದರೆ ತುಂಬ ಒಂದು ವರ್ಷ ಆಯ್ತಾ,
ಕರೆಕ್ಟ್ ಒಂದು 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 ವರ್ಷ, ಕರೆಕ್ಟ್ ಒಂದು ವರ್ಷ.
ಒಂದು ವರ್ಷ ಆಯ್ತಿರ್ಬೇಕು ನಮಗೀಗ.
ಲಾಸ್ಟ್ ಇಯರ್ ಇದೇ ಮಳೆ ಟೈಮಲ್ಲಿ ಬಂದಿದ್ದು.
ಈಗ ನಮ್ದು ಸ್ಪೆಷಲ್ ಶಿಕಾರಿಯಾಗಿ ನಮ್ಮ ಶಾನು ಇದ್ದಾನೆ ಒಟ್ಟಿಗೆ. ಅವನಂದ್ರೆ ಈಗ ತುಂಬಾ ದೊಡ್ಡ ಹಂಟರ್, ಮೀನು ಹಿಡಿಯೋದ್ರಲ್ಲಿ ಪಟೇರ ಪಟೇರ ಕೇಶ ಮನೆಯರೇ ಪಟಿಂಗ. ಸೊ ನೋಡ್ಬೋದು ನಮ್ ಚಿತ್ ಚಿತ್ ಬಾಯ್ ರಾಜಿಕ್ ಬೆಂಡ ಮತ್ತೆ ಎಂತ ರೇನ್ ಕೋಟ್ ಎಲ್ಲ ಇಟ್ಕೊಂಡು ಬಂದಿದ್ದಾರೆ. ಫುಲ್ ಸೆಟ್ ಮಚ, ಹಾ ಏಕ್ದಮ್ ಸೆಟ್ ಸೆಟ್. ಈಗ ಹಿಡುವ, ದೊಡ್ಡ ದೊಡ್ಡದು ಹಿಡಿಬೇಕು, ಹಂಗೆ ಸಿಗೋದು ಮಾತ್ರ ಸಣ್ಣ ಸಣ್ಣದು.
ನಾವು ವಿಡಿಯೋ.
ಸೊ ನೋಡೋಣ, ಈಗ ಸಿಕ್ಕಿದ್ರೆ ಒಂದು ರಾಜಕಿಗೆ, ಇಲ್ಲ ಅಂದ್ರೆ ಶಾಂಗುಗೆ. ಇವ್ ನೋಡಿ, ಇವನು ದೊಡ್ಡ ಶಿಕಾರಿ, ಶಿಕಾರಿ ಬಾಯ್ ರಾಜ್ ಶಾಂಗು.
ಏ ಇದು ಮಶ್ರೂಮ್ ಇದೆ ಅಂತ ಆಯ್ತಾ?
ಮಶ್ರೂಮ್ ಇದು ಯಾರು ಹೇಳಿದ್ದಂಗೆ ಮಶ್ರೂಮ್ ಇದೆ ಅಂದ್ರೆ ಈ ಸಮೀರ್ ಭಯ
ಹಾ, ಸಿಗ್ತಾ ಇಲ್ಲ ಈಗ.
ನೋಡ್ ಬರೋಣ.
ನೋಡೋಣ, ಈಗ ಹೋಗ್ತಾ ಹೋಗ್ತಾ ನೋಡೋಣ. ಹೌದು, ನೋಡಿ ನೋಡಿ ನಮ್ದು ರಣ ಬೇಟೆಗಾರ, ಬೇಟೆಯಾಡುವ ರಸಿಕ ರಾಜ, ರಸಿಕ ರಾಜ ಅತ್ತಿಯ
ಬೇಡ.
ನಮ್ಮ ರಣ ಬೇಟೆಗಾರ ನಮ್ ಸಮೀರ್ ಬಾಯ್ ಬೀಡಿ ಬಾಬಾ.
ಹಾ, ಕೈಸಾ बैठा जी फिर क्या रिक्शा फोन करो ये
नहीं रिक्शा फोन कर
ಆಜಿ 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 ಓಯ್ ಆಜಿ.
जाने का आने।
ಗೈಸ್, ಇದು ಆ್ಯಕ್ಚುಲಿ ಇದು ಕಾಡಿನಲ್ಲಿ ನಿಮಗೆ ಲೀಚಸ್, ಲೀಚಸ್ ಅಂದರೆ ಅದು ರಕ್ತ ಇರ್ತದಲ್ಲ, ಅದೆಲ್ಲ ತುಂಬ ಜಾಸ್ತಿ. ಅದ್ರ ಮಧ್ಯ ನಾವೀಗ ಇದು ನಕ್ಕೂರು ತೆಗೆದು, ನಕ್ಕೂರು ಅಂದರೆ ಮೀನಿಗೆ ಆಹಾರ. ಅಬಾ ಅಬಾ ಅಬಾ. ಸೊ ನಮ್ಮ ಶಾಂಗು ಅವರೀಗ ನಕ್ಕೂರಿಗೆ ಬೇಟೆ ಮಾಡ್ತಾ ಇದ್ದಾರೆ, ನೋಡುವ. ಚೆನ್ನಾ ಚೆನ್ನಾ ಅಸ್ ನಕ್ಕೂರ ಯಾರೇ ಈಗ ಲೀಚಸ್ ಇದೆಯಾ? ಇದು ನೋಡಿ ನೋಡಿ ನೋಡಿ, ವಾಹ್, ಶುರುವಾತ್ ಶುರುವಾತ್ ಸಿಕ್ಕಿದೆ. ತುಂಬಾನೇ ಎಕ್ದಮ್ ಫಲಪೂರ್ಣವಾದ ಒಂದು ಆಹಾರ ಮೀನಿಗೆ. ಚಲೋ, ಒಂದು ಡಬ್ಬಿ ಬೇಕು ಅದಕ್ಕೋಸ್ಕರ. ಹ್ಮ್ ಹ್ಮ್ ಹ್ಮ್.
ರಾಜಿಗೆ ಇದು ಇಲ್ವಾ? ಯಾ ಚುಪ್ಪ ಚುಪ್ಪ.
ಇಲ್ಲ ಇಲ್ಲ ಇದೆ.
ಓಕೆ, ನಮ್ಮದು ಜುಗಾಡ್ ಜುಗಾಡ್ ಪರವಾಗಿಲ್ಲ. ಚೆನ್ನಾಗಿ ಬೋಣಿ ಆಯ್ತು ಈಗ ನಮಗೀಗ. ಇದು ಆ್ಯಕ್ಚುಲಿ ಎರೆಹುಳ, ನಮ್ಮ ಊರಲ್ಲಿ ಇದಕ್ಕೆ ನಕ್ಕೂರು ನಕ್ಕೂರು ಅಂತ ಕರೆಯೋದು. ಇಷ್ಟು ಸಣ್ಣದಾಗ್ತದಾ ಶಾಂಗು?
ಆಗ್ತದೆ ಆಗ್ತದೆ.
ಇದು ಸಹ
ಈಗ ಈ ಟೈಮಲ್ಲಿ ಅದೇ ಸೈಜ್ ಒಳ್ಳೇದು.
ಇದೇ ಸೈಜ್ ಅಂದರೆ ಸಣ್ಣ ಸಣ್ಣದಾಗಿ ತುಂಬ ಇಲ್ಲಿ ಕಟರ್ನ ಕಟರ್ನ ತುಂಬ ಸಿಗ್ತದೆ.
ನೋಡ್ಸಿ ನೋಡ್ಸಿ, ನಮ್ದು ವ್ಯೂವರ್ಸಿಗೆ ತೋರಿಸಿ ಸ್ವಲ್ಪ.
ಆ ಇದೀಗ ತುಂಬ ಆಗಲಿ, ತುಂಬ ಆದ ನಂತರ ತೋರಿಸೋಣ. ಈಗ ಜಸ್ಟ್ ಸ್ಟಾರ್ಟ್ ಮಾಡಿದಂಗ. ಎಸ್ ಎಸ್ ಇದು ನೋಡಿ ಗೈಸ್, ಇದು ನಿಮಗೆ ಗಿಡಕ್ಕೆ ಗೊಬ್ಬರಕ್ಕೆಲ್ಲ ತುಂಬ ಬೆಸ್ಟ್.
ತುಂಬಾ ಆಯ್ತು.
ಇದೊಂದು ಇದರದ್ದೇ ಖೇತಿ ಮಾಡ್ತಾರಂಗ, ಎರೆಹುಳದ್ದು ಖೇತಿ ಮಾಡ್ತಾರೆ.
ಇದು ರೈತರನ್ನ ಮಿತ್ರ ಹೇಳ್ತಾರೆ ಇದಕ್ಕೆ. ಈಗ ನಮ್ದು ಸಮೀರಿನ ಮಿತ್ರ.
ಸಾಕಾ?
ಇಷ್ಟು ಸಾಕು ಸಾಕು ಸಾಕು
ತರಿಸಿ ತರಿಸಿ. ಆ ಇದು ನೋಡಿ ಗೈಸ್, ಚೆನ್ನಾಗಿ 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 ಇಷ್ಟು ಇಷ್ಟು ಇಷ್ಟೀಗ. ಅರೆ ವಾ, ನಕ್ಕರು ನಕ್ಕರು ನೋಡಿ. ಇದರದೊಂದು ಗಸಿ ಮಾಡಿದರೆ ವಾ, ಇದರಿಂದ ಆ ಗೀ ರೋಸ್ಟ್ ಗೀ ರೋಸ್ಟ್ ಮಾಡಿ ತಿನ್ಬೇಕು ಗಾಯ್ಸ್.
ಒಳ್ಳೆ ಗೀರಷ್ಟು
ಯಾರಿಗಾದ್ರೆ ಗೀ ರೋಸ್ಟ್ ಬೇಕಿದ್ರೆ ನಮಗೆ ಕಾಂಟ್ಯಾಕ್ಟ್ ಮಾಡಿ, ಎಷ್ಟು ಬೇಕಾದ್ರೆ ತಂದು ಕೊಡ್ತೀವಿ. <laughs> ಚಂಗ ಹೋಗೋಣ ಹಾಗಾದ್ರೆ. ಏ ಇಷ್ಟು ಸಾಕ ಮಚ್ಚ, ಇನ್ನೂ ಬೇಕಾ?
ಸಾಕು ಸಾಕು ಬೇಕು.
ಸಾಕಂಗ? ಓಕೆ, ಅಂದರೆ ಇನ್ನೂ ಸಹ ಈಗ ಮಳೆ ಬರೋ ಟೈಮ್ ಇದೆ, ಟೈಮ್ ಆಗ್ತದೆ.
ಮರಳು ಮರಳು ಹಾಕೊಳ್ಳಿ ಅದಕ್ಕೆ ಸ್ವಲ್ಪ.
ಹಾಂ ಓಕೆ ಓಕೆ.
ಚೆನ್ನಾಗಾಗುತ್ತೆ.
ಇದಂದ್ರೆ ಹೆಂಗಾದ್ರೆ ಸಪೂರ ಆಗ್ತದೆ ಅದು. ಇಷ್ಟು ಇಷ್ಟು ದಪ್ಪ ಇದೆ, ಇಷ್ಟು ಸಪೂರಾಗಿ ಉದ್ದ ಆಗ್ತದೆ.
ಹಾಗೆ.
ಚಂಗ ಹೋಗ ಹೋಗೋಣ ಚಂಗ, ಅದು ಹಾರೆ ಇಟ್ಟು ಹೋಗೋಣ. ನಮ್ಮ ಬೀಡಿ ಬಾಬಾ ಸಂಗ ವೇಟ್ ಮಾಡ್ತಿದ್ದಾರೆ. ಈ ನಮ್ಮ ಬೀಡಿ ಬಾಬಾಗೀಗ ಮೀನು ಹಿಡಿಯುವಾಗ ಇದು ಯಾವ್ದು ಬೇಕು ನಿಮಗೆ? ಬೀಡಿ ಬೇಕಂತೆ. ಸೊ ಈಗ ನಾವೀಗ ಒಂದು ಅಂಗಡಿಗೆ ಬಂದಿದ್ದೇವೆ. ಯಾವುದು ಯಾವುದು ಬೀಡಿ? ಆ ಕರ್ನಾಟಕ ಬೀಡಿ. ಅವರು ಕರ್ನಾಟಕ ಪ್ರೇಮಿ.
ಪಂಚರ್ ಕಣ ಇಲ್ಲಿ ನೋಡಿ, ಇದು ಹೊಡಿತು ವೆಲ್ಡಿಂಗ್ ಇದು.
ಪಂಚರ್ ಆಗಿದೆಯಾ? ಅಯ್ಯೋ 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 ಅಯ್ಯೋ, ಛಾ ಛಾ ಛಾ, ಗಾಡಿ ಪಂಚರ್ ಆಗಿದೆ ಗೈಸ್. ಅದೇ ಗಾಡಿ ಯಾವಾಗದಿಂದ ಯಾಕೆ ಹೊಡಿತಿದೆ ಯಾಕೆ ಹೊಡಿತಿದೆ ಅಂತ ನೋಡ್ತಾ ಇದ್ವಿ. ಪಂಚರ್ ಆಗಿದೆ ಅಂತ.
ಪಂಚರ್
ಏ ಪಂಚರ್ ಹಂಗ ಮಚ್ಚ, ಹವಾ ಹೇನಾ?
पंचर पंचर होने का जाले का ना ये इसका वेल्डिंग का हुले का
ಓಕೆ ಓಕೆ, ಕ್ಯಾ ಹೈ ಉಸ್ಮೆ ದೇಖಿ. ಓ ಹೋ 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 ಹೋ, ಇದು ನೋಡಿ ಗೈಸ್, ಇದು ನೋಡಿ, ಇದು ಒಂದು ಪಂಚರ್ ಆಗಿಲ್ಲ ಗಾಡಿ ಇನ್ನೂ ಸಹ ಇದೆ.
ಇಲ್ಲಿ ಇಲ್ಲಿ ಮಗ, ಇಲ್ಲಿ ನೋಡ.
ಆ್ಯಕ್ಚುಲಿ ಯಾವಾಗದಿಂದ ಯಾಕೆ ಇಷ್ಟು ಹೊಡಿತಿದೆ ಅಂತ ನೋಡ್ತಾ ಇದ್ದಿದ್ದು. ಈಗ ಒಂದು ಸ್ಟೆಪ್ನಿ ಚೇಂಜ್ ಮಾಡೋಣ ನಂಗ.
ಚೇಂಜ್ ಮಾಡಿ ಹೋಗು.
ಸ್ಟೆಪ್ನಿ ಚೇಂಜ್ ಮಾಡಿ ಇದು ಟ್ಯಾ
ಹೋಗಿ ಹೋಗಿ ಈ ಬೀಡಿ ಬಾಬನ್ ಬೀಡಿ ಬಾಬನ್ ಕೆಲ್ಸನೇ ಹಿಂಗೆ.
ಈ ಬೀಡಿ ಬಾಬಾ ಆ್ಯಕ್ಚುಲಿ ಬೇಡಿ ಬಾಬಾ ಆ ಆ ನೋಡಿ ನಮ್ಮ ಸಮೀರ್ ಬಾಯಿ ಯಾವ ಸೈಡ್ ಕೂತ್ಕೊಂಡಿದ್ರಿ ಅದೇ ಸೈಡ್ ನಮ್ಮ ಟೈರ್ ಢಮಾರ್ ಆಯ್ತು.
ನೋಡ, ಬೀಡಿ ಬಾಬಾ ಯಾವ ಸೈಡ್ ಕೂತದೆ ಅದೇ ಸೈಡ್ ಟೈರ್ ಪಂಚರ್ ಆಗಿದೆ. ಅದು ಅದು ನೋಡಿ, ಅವ್ರಿಗೆ ಎಲ್ಲಿ ನಾವು ಪಿಕ್ ಮಾಡ್ಲಿಕ್ಕೆ ಹೋದ್ವಿ ಅಲ್ಲೇ ಆಗಿದೆ ಇದು.
ಹೌದೌದು ಕರೆಕ್ಟ್. ಆ ಇದು ಸಮೀರ್ ಬಾಯ್ದು ಮಹಿಮೆ ಇರ್ಬೇಕಾ?
ಇದು ಬೀಡಿ ಬಾಬಾ ಅಲ್ಲ, ಇದು ಇದು ಶನಿ ಬಾಬಾ. ಇದು
ಏ ನೆಕ್ಸ್ಟ್ ನಮ್ದು ಇದು ರುದ್ದು ಬಾಯಿ ಮೇನ್ ಮೆಕ್ಯಾನಿಕ್ ಕಾರ್ ಇದು. ಯಾವ ಥರದ ಕಾರ್ ಇದ್ರೆ ಸಹ ಒಂದೇ ದಿವಸದಂಗೆ ರೆಡಿ.
ಹಾಳು ಮಾಡ್ತಾನೆ.
ಛೇ, ಛೇ.
ಬಸ್ ಬಸ್ ಇದೆ.
ಏ ಮಚ, ವಾಸುಕಿ ಹೆಂಗಿದ್ದಾನೆ?
ವಾಸುಕಿ ಗಾಡಿ ಫುಲ್ ಆಗಿದೆ ಅಲ್ಲ ಈಗ.
ಯಾವುದು? ಹೌದಾ? ಒಂದು ಅಡ್ಜಸ್ಟ್ ಮಾಡ್ಕೊಂಡು ಬರ್ಬೋ ಹೋಗ್ಬೋದಿತ್ತು.
ಡಿಕ್ ಇವ್ ಇವ್ ಡಿಕ್ಕಿಯಲ್ಲಿ ಹಾಕಣ
ಆ
ನಿಮ್ದು ಕೇಳ ಹಾಕಲ್ಲ ಅವ್ರದ್ದು ಕಷ್ಟ.
ಡಿಕ್ಕಿ ಡಿಕ್ಕಿ ಹೆಂಗೂ ಫ್ರೀ ಇದೆ.
ಬಿಡಿ ಬಾಬನ್ಗೆ. ಹಾ, ಕರೆಕ್ಟ್ ಸೆಟ್ ಆಗುತ್ತೆ ಡಿಕ್ಕಿಯಲ್ಲಿ ಇದು.
ಬಿಡಿ ಬಾಬಾಗ ಒಂದು ಡಿಕ್ಕಿ ಹೆಂಗೆ ಹಾಕೋಣ.
मैं तो जाओ।
ಗೈಸ್ ಗೈಸ್ ಇದು ನೋಡಿ, ಇದು ಬಾಡಿ ಕರೆಕ್ಟ್ ಕರೆಕ್ಟ್ ಡಿಕ್ಕಿ ಡಿಕ್ಕಿಗೆ ಪರ್ಫೆಕ್ಟ್ ಇದೆ.
ಈ ಬಾಡಿ
ನೀವು ಒಂದು ಜಸ್ಟ್ ಇದು ಮಾಡಿದ್ರೆ. ಗೈಸ್, ಇದು ನೋಡಿ ಕರ್ನಾಟಕ ಬೀಡಿ, ನಮ್ಮ ಸಮೀರ್ ಬಾಯ್ದು ಅಚ್ಚುಮೆಚ್ಚಿನ ಕರ್ನಾಟಕ ಬೀಡಿ. ಯಾಕಂದರೆ ಅವರು ಕರ್ನಾಟಕಕ್ಕೆ ತುಂಬ ಕನ್ನಡ ಪ್ರೇಮಿ, ಕರ್ನಾಟಕದ ಕನ್ನಡ ಪ್ರೇಮಿ. ಅವರು ಹೊಡೆಯೋ ಬೀಡು ಸಹ ಕರ್ನಾಟಕ ಬೀಡಿ.
ಹೊಟ್ಟೆ ನೋಡಿ.
ಆ ಸಮೀರ್ ಬಾಯ್, ನಿಮಗೆ ಇಷ್ಟು ಕರ್ನಾಟಕದ ಮೇಲೆ ಪ್ರೇಮಿ ಹೇಗೆ, ಪ್ರೇಮ ಹೇಗೆ ಬಂತು?
ಒಂದು ದಮ್ಮಿಗೆ ಎರಡು ಕೆಮ್ಮು.
ಆ ಇದು ನೋಡಿ ಅವ್ರದ್ದು ಗಾಡಿ ಇದು.
ಇದು ಲಾಡಿ.
ಇದು ರುದ್ದು ಬಾಯ್, ರುದ್ದು.
ಅವ ಉದ್ದು ಕವಿ ಸ್ವಾಮಿ ಆರಾಡಿ.
ಏ ವಾಸುಕಿ, ಹೆಂಗಿದ್ದಿ ಮಾರ? ಎಷ್ಟು ವೇಟ್ ಮಾಡೋದು ನಿಂದು? ಚೆನ್ನಾ ರೆಡಿಯಾ? ಮೀನು ಹಿಡಿದಿದ್ಯಾ ಮುಂದೆ ಮುಂಚೆ? ಆ
ಆ ಮಗ ಡಿಕ್ಕಿ ಬಿಚ್ಚ ಡಿಕ್ಕಿ ಬಿಚ್ಚ ವಾಸುಕಿ ಕೂತ್ಕೋ.
ಆಯ್ತಾ ನಮ್ದು ಸ್ಟೆಪ್ನಿ ಚೇಂಜ್? ಅಷ್ಟು ಸ್ಪೀಡ್ ಹಾಗಾದ್ರೆ ಹೋಗು ಹೋಗುವ. ಆಯ್ತು, ನಾಲ್ಕೂವರೆ ಆಯ್ತು, ಹೋಗುವ ಹಂಗ ಹಾಗಾದ್ರೆ.
ಬೀಡಿ ಬಾಬನ್ ಫಸ್ಟ್ ಹೇಳಿದ್ರು ಒಂದ್ ಕಟ್ಟು ಬೀಡಿ ಬೇಕಂತ ಹೇಳಿ, ಆಮೇಲೆ ಹೇಳಿದ್ರು
ಏ ಇನ್ನು ನೋಡಿ, ಇನ್ನು ನೋಡಿ, ಸರ್ಕಸ್ ಸರ್ಕಸ್ ಮಾಡುದು ನೋಡಿ ಬಿಡಿ ಬಾಬದು.
ಆಮೇಲೆ ಹೇಳಿದ್ರು ವಿಮಲ್ ಬೇಕಂತ ಹೇಳಿ. ವಿಮಲ್ ಆದ್ಮೇಲೆ ಈಗ ನೋಡಿ ರೈನ್ ಕೋಟ್, ಅದು ನಾವೆಲ್ಲ ಹಳೇದೆಲ್ಲ ತಗೊಂಡ್ಬಂದ್ರೆ ಇವ್ರಿಗೆ ಹೊಸ್ತೇ ಬೇಕಂತ ನೋಡಿ Rain coat.
ಎಂತ ಇದು? ಅರೆ ಅರೆ ಅರೆ, ಇವರಿಗೆ ಕರ್ಕೊಂಡು ಬರಬೇಕಾದ್ರೆ ತುಂಬಾ ಅವ್ರದ್ದು ಇದು ಷರತ್ತೆಲ್ಲ ತುಂಬಾ ಇದೆ.
ಹಾ, ತುಂಬಾ ಇದೆ ಅಲ್ಲ. ಅಲ್ಲ ಈಗ ಅಷ್ಟೆಲ್ಲ ಆಯ್ತಲ್ಲ, ಈಗ ಬೀಡಿ ಬಾಬನ್ ಸಿಕ್ಕಿದ್ ಮೀನು ಅದೆಲ್ಲ ಯಾರಿಗೆ ಈಗ?
ಬೇಡಿ ಬಾಬಾಗೆ,
ಯಾರಿಗೆ? ನಮ್ಗೆನಾ?
ಬೇಡಿ ಬಾಬಾ ಏನ್ ಹಿಡಿದ್ರೆ ಸಹ ನಮ್ಗೆ ಅದು ಆ ಮಾತು ಮಾತೆ.
ಹಾ ಹಾ, ಮಾತು ಮಾತು ಅಲ್ ಎಂತ ಮೀನ್ ಬೇಕಾದ್ರೆ ಸಿಗ್ಲಿ ನಮ್ಗೆ.
ಆ ಅದು ಹತ್ತು ಕೆ ಜಿ ಇರಲಿ, ಇಪ್ಪತ್ತು ಕೆ ಜಿ ಇರಲಿ, ಆ ಒಂದು ಮರಿ ಎಂತ ಚಿ ಎಂತ ಹಿಡಿದಿದ್ದು ಪಿಂದು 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 ಮೀನಿದ್ರೆ ಸಹ ಪರವಾಗಿಲ್ಲ.
ಹಾ ಅಷ್ಟೇ. ಹಾ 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 ರೈಟಾ ಇದು ರೈಟಾ?
ಆಟೋ.
ಎಲ್ ಮಗ ಸೀದಾ
ಏಯ್
ಒಳ್ಳೆ ಹಾ, ಸೀದಾ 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 ಸೀದಾ.
ಅಯ್ಯೋ ಅಯ್ಯೋ, ಇದು ರೋಡ್ ನೋಡಿದ್ರೆ ಸಾಕಾಗ್ತದೆ ಮಾರ.
ನೀನು ಎಲ್ಲ ಕಡೆ ಹೋಗಿದೆಯಲ್ಲ ಮಾರ್ರೆ.
ಅಲ್ಲ ಏ ಇದು ಹೋಗ್ತಾ ಹೋಗ್ತಾ ಆಮೇಲೆ ಯಾರ್ದು ಮನೆ ಬೇಲಿ ಮುರ್ಕೊಂಡು ಒಳಗ್ ಹೋಗಲ್ಲ ಅಲ್ಲ ಗಾಡಿ.
ಬರ್ತಾ ಬರ್ತಾ ರಾಯರ್ ಕುದುರೆ ಕತ್ತೆ ಆಯ್ತು.
ಸೀದಾ ಕೇತಾಗ ಎಲ್ಲೋದು.
ನಮ್ ರುದ್ದು ರಾಜಿಕ್ ಬಾಯ್ ಹಂಗ ಫುಲ್ ಸೆಟ್.
ಬಾಯ್.
ನಮ್ ಸಮೀರ್ ಬಾಯ್ ನೋಡೋಣ ನೋಡಿ, ಸಮೀರ್ ಬಾಯ್ ಈಗ ಬರ್ತಾ ಬರುದಿಲ್ಲ ಅಂತ ಈಗ ಹಠ ಕುತ್ಕೊ ಹಠ ಕೊಟ್ಕೊಂಡಿದ್ದಾರೆ. ಹೋಗೋಣವಾ? ರೆಡಿ? ಬೇಡ. ಸೊ ಗೈಸ್, ಇದು ಸಮೀರ್ ಬಾಯಿಗೋಸ್ಕರ ತಂದಿದ್ದು ನಾವೀಗ. ಸಮೀರ್ ಬಾಯಿಗೆ ಕೈ ಕೊಟ್ಟಿದ್ದಾರೆ, ಕಾರಿಂದ ಹೊರಗೆ ಬರೋದಿಲ್ಲ ಹೇಳ್ತಿದ್ದಾರೆ ಈಗ. ಆದ್ರೆ ಅದಕ್ಕೆ <laughs> ಸಮೀರ್ ಬಾಯಿನ ಕರ್ಕೊಂಡು ಹೋದ್ರು ಸಹ ಆ, ಅದು ಕೆಸರು ಗದ್ದೆಯಲ್ಲಿ ಎತ್ಕೊಂಡು ಹೋಗ್ಬೇಕು. ಪರಂಗ ಪರಂಗ ಪರಂಗ. ಹಾ ಯಾವಾದ್ ಮುಳುಗಡೆ ಇತ್ತು ಬಾ.
ಅದು ನಟ್ಟಿನ ತಾನೆ, ಅದು ನಟ್ಟಿನ ಜಾಗ ಇಲ್ಲ, ಅದು ಜಾಗ ಗಂಗಾ ಜಮಾನ
Set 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 set.
ये टाइट कर लो ऊपर से।
ಏರಂದೆ ಪರವಾನಿ ಏ ಮೈಕ್ ಏರೇನಿದು ಬಸ್ತವಿ. ಆ ಚಲೋ. ಎಸ್ ಸೊ ಆ ಇದು ಇದು ಪರವಾಗಿಲ್ಲ ಇದು.
देख
ಹಾಂ ಇದೆ ಇದೆ ಇದು. ಓಕೆ ಓಕೆ ಓಕೆ. ಸೊ ಹೋಗುವ ಹಾಗಾದ್ರೆ. ಗೈಸ್, ಇದು ವೆದರ್ ನೋಡಿ ಮಾತ್ರ. ಈ ಕಡೆ ಆ್ಯಕ್ಚುಲಿ ತುಂಬಾನೇ ಇದು ಸೀನರಿ. ಇದು ನಿಮಗೆ ಆ್ಯಕ್ಚುಲಿ ಡ್ಯಾಮ್ ಡ್ಯಾಮ್ ಏನಂತಾರಲ್ಲ, ಡ್ಯಾಮ್ ಇದು ನೀರು ಒಂದು ಊರಿಗೆ ಬಿಟ್ಟು ಶೇಖರಣೆ ಮಾಡುವಂಥ ಜಾಗ ಇದು. ಇದರದ್ದೊಂದು ಸೀನರಿ ಹಂಗ ನೋಡಿ ಹೇಗಿದೆ ಕ್ರೇಜಿಯಾಗಿ. ನಮ್ಮ ವಾಸುಕಿ ನಡ್ಕೊಂಡು ಬರ್ತಿದ್ದಾರೆ ಈಗ. ಆ Vasuki, how is the josh? <laughs> ನಾನು ಅವಾಗ ಇವ್ರದ್ದು ವಿಡಿಯೋ ಇದು ತೆಗಿತಿದ್ದೀನಿ, ಹಂಗ ಸ್ಟಾಪ್ ಆಗಿದೆ, ವಿಡಿಯೋನೇ ಇದಾಗಿಲ್ಲ, ಶೂಟ್ ಆಗಿಲ್ಲ. Yes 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 crazy weather, crazy ಮಾತ್ರ.
ಅವ್ರಿಗೆ ಮೀನ್ ಸಿಕ್ಕಿಲ್ಲ,
ಇದು ಸೀನರಿ ಮಾತ್ರ ಒಟ್ರಸಿ ಕ್ರೇಜಿ ಇದೆ.
ಮೀನ್ ಸಿಕ್ಕಿಲ್ಲ ಅಂತೆ, ಮೀನ್ ಸಿಕ್ಕಿಲ್ಲ ಅಂತೆ.
ಆ ಮೀನೀಗ ಆಕ್ಚುಲಿ ಬೇರೆಯವರು ಬಂದು ಇದು ಬಂಗ ಇದು ನೆಟ್ ಬಂಗಲೆ ಹಾಕ್ತಾರಲ್ಲ, ಬಂಗಲೆ ಹಾಕಿ ಹೋಗಿದಾರಂತೆ ನೆಟ್ ಬಿಸಾಡಿ. ಮೀರ್ ಬೈದೇನಂತೆ ವಿಷಯ? ಹಾ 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 ಹಾ
ಸಮೀರ್ ಭಾಯಿಗೆ ಇಲ್ಲಿ ನಡೆಯಕ್ ಕಷ್ಟ ಆಗತ್ತಂತೆ. ಇಲ್ಲಾಂದ್ರೆ ಕಷ್ಟ ಆಗತ್ತೆ, ನಮ್ಗೆ ಕಷ್ಟ ಆಗ್ತಿಲ್ಲ ಇಲ್ಲಿ.
ಈಗ ಆಕ್ಚುಲಿ ನಮಗೆ ತುಂಬಾ ಕಷ್ಟ ಆಗ್ತಿದೆ ಇದು. ಇದಂದ್ರೆ ನೋಡಿ, ಇದು ತುಂಬಾ ಕೆಸರಿದೆ ಇದು.
ಅವ್ರಂದ್ರೆ ಹಾ ಪಾಪ ಅವ್ರದ್ದು ಒಂದು ಕಾಲು ಸರಿ ಇಲ್ಲಲ್ಲ, ಆಗಲ್ಲ ಅವ್ರಿಗೆ,
ಆ ಹ್ಮ್ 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 ಅಂದ್ರೆ ಅಬ್ಬ ನಂದು ಕಾಲಿಗೆ ನೋಡಿ ಎಷ್ಟು ಹೂತೋಗಿದೆ. ಅವರಿಗಂದು ಒಂದು ಕಾಲು ಇಟ್ಕೊಂಡು ಬರೋದಕ್ಕೆ ತುಂಬಾ ಕಷ್ಟ ಆಗ್ತದೆ. ಆ
ಆಗಲ್ಲ ಆಗಲ್ಲ. ಪಾಪ ಅವ್ರು ಒಂದು ಹೊರಡುವಾಗ್ಲೇ ಹೇಳಿದ್ರು,
<laughs> ಏ ಅವ್ರು ಸುಮ್ಮನೆ ರೇಷನ್ ಆದ್ರೂ ತರ್ತಿದ್ರು ಮಾರ.
ನಾವು
<laughs>
ಅದು ಯಾವ್ದೋ ಸ್ವಾಮಿ
ಮಾಡ್ತಾರೆ ಇವರು.
ಆವ್ ಆವ್ ಮೀನು ನೋಡಿ, ಅವಲು.
ಏನಿದು? ಓಹೋ ಹೋ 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 ಹೋ, ಇಲ್ಲಿ ದೊಡ್ಡ ದೊಡ್ಡ ಮೀನು ಹಿಡ್ ಹಿಡಿದಿದ್ದಾರೆ ಮಾರ. ಇದು ಯಾವ್ದಿದು ಮೀನಿದು?
ಇದು ಅವಲು, ಇಲ್ಲಿ ಅವಲು ಹೇಳ್ತಾರೆ
ಹೌದು ಹೌದು.
ಹೌದು ಹೌದು ಹೌದು. ಈಗ ಸಿಕ್ಕಿದಾ?
ನಿಮ್ಮ ಕಡೆ.
ಆವಾಗ ಸಿಕ್ಕಿದ್ಯಾ? ಎಸ್ ಎಸ್.
ಇನ್ನೂ ಒಂದ್ ಐತೆ
ಇನ್ನೂ ಇದೆಯಾ? ಓಹೋ, ಇನ್ನೂ ಎರಡಿದೆ.
ಬಂದಿದ್ದಾಣ ಇಲ್ಲಪ್ಪ, ಪೀಸ್ಫುಲ್ ಹಾಕಿ ಹಿಡ್ದಿ.
ಇದರ ಬೇಗ ಸಾಯುವುದಿಲ್ಲ ಇದು. ಆ ಅಬಾಬಾ ಓಡಿ ಹೋಗ್ತದಾ
ಯಾವ್ದಲ್ಲ ಇನ್ನೂ ಒಂದ್ ಐತೆ ತೋರ್ಸಿ.
ನೋಡಿ, ತೋರಿಸಿ ನೋಡಿ. ಶಿಕಾರಿ ತುಂಬಾಗಿದೆ, ಶಿಕಾರಿ ತುಂಬಾಗಿದೆ.
ಓ ಹೋ ಹೋ ಹೋ,
ಒಬ್ಬ ಓಹೋ ಹೋ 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 ಹೋ, ಇದು ಒಟ್ರಾಸಿ ಶಿಕಾರಿ ಆಗಿದೆ ಮಾರ.
ಇದು ಯಾವ ಮೀನು ಇದು? ಗೌರಿ
ಇದು ಮೀನು ಯಾವ್ದು ಬೈ?
ಗೌರಿ ಗೌರಿ
ಗೌರಿ ಗೌರಿ.
ಗೌರಿ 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 ಹೆಸರು ಕೇಳಿರ್ಬೋದು ನೀವು.
ಗೌರಿ ಟೈಮಿಗೆ ನಿಮ್ಗೆ ಅದೇ ನನಗೆ ಸಿಕ್ಕಿತ್ತು ಮೇಲೆ.
ಆ ಸೀಸನ್ ಸೀಸನ್ ನನ್ನ ಕ್ಯಾಮರಾ ಈಗ ಆ್ಯಕ್ಚುಲಿ ತುಂಬ ಇದಾಗ್ತಾ ಇದೆ.
ಓ ಇವ್ರದ್ದು ಹತ್ತಾರು ನೋಡಿ ಇವ್ರದ್ದು.
ಆ ಇದೇನಿದು ಹತ್ಯಾರ್? ಇದು ಮೀನು ಹೊಡಿಯಕ್ಕಂಗ?
ಹಾ
ಆ
ಜಾಗ್ರತೆ.
ಜಾಗ್ರತೆ, ಹಿಡಿಯುವಾಗನೇ ಹೆದರಿಕೆ ಆಗ್ತದೆ.
Okay bye
Okay okay
bye bye. ಅದನ್ನ ಮೀನು ಆ್ಯಕ್ಚುಲಿ ಇವರು ಮೀನು ಹಿಡಿಲಿಕ್ಕೆ ಅದನ್ನು ಹತ್ತಿರ ರೆಡಿ ಮಾಡಿ ಇಡ್ತಾರೆ. ಆ ಮೀನು ಮತ್ತೆ ನಿಮ್ಮದು ಏಡಿ, ರಾತ್ರಿ ಏಡಿ ಹಿಡಿತಾರೆ. ಆ
ಅಲ್ಲ, ಈ ಮಳೆಗೆ ಚಳಿ ಜ್ವರ ಬರುತ್ತೋ ಇಲ್ಲ ಗೊತ್ತಾ, ಹತ್ಯಾರ ನೋಡಿ ಚಳಿ ಜ್ವರ ಬರುತ್ತೆ.
ಬಾಯ್ ರಣ ಬೇಟೆಗಾರ ಅವರಿದ್ರೆ ಒಂದು ಸ್ವಲ್ಪ ಜೋಶ್ ಇರ್ತದೆ ನಮಗೆ. ಆ ಓಕೆ ಓಕೆ, ನಮ್ಮ ಚಿಕ್ಕಪ್ಪ ಇದ್ದಾರೆ ನೋಡು. ಇಲ್ಲಿ ನೋಡಿ, ಇದು ಸಹ ನಿಮ್ಮದು ಕೆಸರು ರಾಶಿ ಇದು. ಏ ಈ ಕಡೆ ಈ ಕಡೆಯಿಂದ ಹೋಗುದಾ ಬೆಸ್ಟ್ ಇರ್ಬೇಕಾ ಹೊಸಕಿ? ಅದು ಅದು ತುಂಬ ಜಾಸ್ತಿ ಇದೆ. ಆ ಇದಾ ನೋಡು, ನೀನು ಫಸ್ಟ್ ಹೋಗು ನೋಡೋಣ. ಆ ಗುಂಡಿ ಇದೆಯಾ ಗುಂಡಿ? ಫೋನ್ ಬಿದ್ದರೆ ಒಟ್ಟಿಗೆ ಬಿದ್ದರೆ ಫೋನ್ ಸಹ ಹೋಯ್ತು, ನಾನು ಸಹ ಹೋಯ್ತು.
ಕಾಲ್ ಜಾರ್ಬೋದು, ಚಪ್ಪಲಿ ತೆಗೆದು ಒಳ್ಳೇದಿದೇನ.
ಎಸ್ ಅಬ್ಬಾ, ನೈ ಥೋಡ ಗಟ್ಟೆ ಹೋಗ್ಬೋದು.
ನಮ್ದು ಲೈಟ್ ರೆಡಿ ಇದು, ಮಳೆಯಲ್ಲಿ ಕೇಳ್ತಾರಲ್ಲ, ಮಳೆಯಲ್ಲಿ ಕೇಳ್ತಾರೆ
ಹಾ ಹಾ ನೋಡಿ ಗೈಸ್, ನಮ್ಮ ಅಂಗಡಿಯಲ್ಲಿ ಸಿಗುವ ನೈಟ್ ರೇಟ್ ನೋಡಿ ಎಷ್ಟು ಗಟ್ಟಿ ನಿಮಗೆ, ಎಷ್ಟು ನಿಮ್ಗೆ ತುಂಬ
ನೀರಿಗೆ ಹಾಕ್ಬೋದಾ ಅಂತ ಹೇಳಿ. ತೋರಿಸಿ ಕೆಸರು, ಕೆಸರಲ್ಲೆಲ್ಲ ಬಂದಿದ್ದು
ಹಾ ನಿಮಗೆ ಬೋಟಿಗೆ ಹೆಂಗ ಹೋಗ್ತಾರಂಗ, ಮಲ್ಪೆ ಬೋಟಿಗೆ ಹೆಂಗ ಫಿಶಿಂಗ್ ಹೆಂಗ ಬೆಸ್ಟ್ ಇದು.
ನೋಡಿ, ಕೆಸರಲ್ಲೆಲ್ಲ ಹೇಗೆ ಗ್ರಿಪ್.
ಆ
ಹಾ,
ಜಾರಂಗ ಚೂರು ಸಹ ಜಾರಂಗ ಅದು. ಈಗ ನಾನು ಸಹ ಹಾಕೊಂಡು ಬಂದಿದ್ದೀನಿ, ತುಂಬಾನೇ ಗ್ರಿಪ್ ಜಾಸ್ತಿ.
ಅಲ್ವಾನ ಅದು ಫುಲ್ ಕೆಸರಲ್ಲಿ ಅದ್ರಲ್ಲೇ ಬಂದಿದೀವಿ.
ಓ ಇದರದೊಂದು ಆ್ಯಡ್ ಕೊಡ್ಬೋದು ಇಲ್ಲಿ.
ಅದೇ ಹೇಳಿದ್ದು, ಇಲ್ಲೇ ಆಯ್ತಲ್ಲ ಆಡು, ಅಷ್ಟು ಕೆಸರಲ್ಲಿ ಹಾಕೊಂಡು ಬಂದಿದ್ವಿ, ನೀರಿಗೂ ಏನಾಗಲ್ಲ, ಕೆಸರಲ್ಲಿ ಒಳ್ಳೆ ಗ್ರಿಪ್ ಇದೆ.
ನೋಡಿ ನಮ್ಮ ಮೇಘ್ರಂಗ್ ಇದು ವೆದರ್ ಹೇಗಿದೆ ಅಂತ, ತುಂಬಾನೇ ಕ್ರೇಜಿ ವೆದರ್. ಮಾತ್ರ ಚಳಿ ಅಂತೂ ಒಟ್ರಾಸ ಇದೆ. ಅದ್ರ ಒಟ್ಟಿಗೆ ಏನು ಹೇಳೋದು, ಅದೊಂದು ಖುಷಿಯೇ.
ನಾವು ಬರ್ತಾ ಒಂದು ಐಡಿಯಾ ಮಾಡ್ಬೇಕಿತ್ತು, ಲಾಸ್ಟಲ್ಲಿ ಸ್ವಲ್ಪ ಟೀ ಹಾಕೊಂಡು ಬರ್ಬೇಕು, ಚಾ ಸೂಪರ್ ಆಗ್ತಿತ್ತು ಮಾತ್ರ.
ಹಂಗ ಹಂಗ ನಮಗೆ ಇವರಿಗೆ ಕಾಂಟ್ರಾಕ್ಟ್ ಕೊಡ್ಬೋದಿತ್ತಂಗ, ಚಾ ಚಾದು ಕಾಂಟ್ರಾಕ್ಟ್ ನಮ್ಮ ಸಮೀರ್ ಬೈಗೆ.
ಹಾ ಸರಿ, ನಿಮ್ದು ಹಾ ಸಮೀರ್ ಬೈ ಕೊಡ್ಬೋದಿತ್ತು ಅಲ್ಲ.
ಚಂಡಿಯಾಗಿ ಜಾರ್ತಾ ಇದೆ ತುಂಬ. ಕೆಚ್ಚ ಕೆಚ್ಚ ಕೆಚ್ಚ. ಈಗ ಒಂದು ದೊಡ್ಡ ಶಿಕಾರಿ ಇದೆ ನೋಡಿ ಗೈಸ್. ಬಿಸಾಡ್ತೀನಿ ಈ ಕಡೆ ಹೋಗೋಣ.
ನಾವು ಅಲ್ಲಿ ಹೋಗೋಣ ಬನ್ನಿ ಮುಂದೆ. ಹ್ಮ್
ಈ ಕಡೆ ಬಿಸಾಡಿದ್ರೆ
ಅಲ್ಲಿ ಅಲ್ಲಿ ಬಿಸಾಡವ.
ಈ ಕಡೆನ ಬಿಸಾಡ
ನಮಗೆ ಒಂದು ಕೋಲ್ ಬೇಕಲ್ಲ ಈಗ.
ಯಾಕೆ ಹಾಕಿ ಬರುದಾ?
ಆಹಾ, ಇಲ್ಲಿ ಅದು ಇಡಕ್ಕೆ ಸಾಕು ಸಾಕು, ಇಲ್ಲಿ ಹಾಕಿ ಇಲ್ಲಿ ಹಾಕಿ ಇಲ್ಲಿ.
ದೊಡ್ಡ ಮೀನು ಸಿಕ್ತಾ?
ಹ್ಮ್
ಈ ಕಡೆಯಿಂದ ಬಿಸಾಡ
ಸಾಕು ಸಾಕು, ಅಷ್ಟು ಸಾಕು Javed ಬಾಯ್.
ಸಾಕ ಇದು.
ಹಾ
ಎಷ್ಟು ತುಂಬಾ ದೂರ ಬಿಸಾಡೋದು ಸಹ ಬೇಡ, ಇನ್ನಷ್ಟು ಈ ಕಡೆ ಮಾರ.
ಹ್ಮ್
Okay thank you Vasuki. ಚಂಗಳು ದೊಡ್ಡದೊಂದು ಮೀನು ಸಿಗ್ಲಿ, ಕರೆಕ್ಟ್ ಬಿತ್ತು ಮಾತ್ರ. ಗಾಯ್ಸ್ ಬೋಣಿ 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 ಆಯ್ತು ನೋಡಿ, ಸಣ್ಣದೊಂದು ಕಟರ್ನ ಆಕ್ಸ್. ಚಂಗ ಚಂಗ ಚಂಗ, ದೇವರ ದಯೆಯಿಂದ ಒಂದು ಬೋಣಿ ಆಯ್ತು. ಅವನಿಗೆ ಅವನಿಗೆ ಸಿಕ್ತು, ಅವನಿಗೆ ಸಿಕ್ತು ನೋಡಿ. ತೆಗಿ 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 ತೆಗಿ.
ಋತು ಋತು ಏ ಇಲ್ಲಿ ನೋಡ, ಏ ಋತುದು ವಾಣಿ ನೋಡ. ಓ ಸೇಮ್ ಸೇಮ್ ಗಿಲ್ ಮರಿ.
ಸೇಮ್.
ಬೇಡ ಬೇಡ,
ಚಪ್ಪಲ್ ತಂದ ಡಾಲರ್.
ಕ್ಯಾಚ್ ಹೊಡಂಗಿ ಈ ಕಡೆ ಬಿಟ್ಬಿಡೋಣ ಹೀಗೆ.
ಚಪ್ಪಲಿ ಚಪ್ಪಲಿ ಓಡ, ಚಪ್ಪಲಿ ಓಡ ಹಾಕಿ. ಹಾ, ಚಪ್ಪಲಿ ಓಡ ಹಾಕಿ.
ಏ ಬಂತು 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 ಬಂತು.
ಬಂದ್ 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 ನೋಡ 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 ಇವತ್ತು
ವಾ, ಅಟ್
ಶಬಾಷ್,
ಹೊಡ್ತ
ಲಾಸ್ಟ್ ರಾಯಿಗೆ ಸಹ ಒಂದು ಬೋಣಿಗೆ ಆಯ್ತು.
ಬಾರಿ ಬೋಣಿಗೆ.
ಆಯ್ತಾ ನೋಡಿ
ಲಾಸ್ಟಿಗೆ ನಿಮ್ಗೆ ಬೋಣಿಗೆ ಆಗಿದ್ದ ಇದು.
ಲಾಸ್ಟಿಗೆ ಒಂದು.
ಎಸ್ ಎಸ್ ಗೈಸ್, ಇದು ಮೀನು ಯಾವ್ದಂತ ಕಮೆಂಟ್ ಮಾಡಿ. ತುಂಬಾ ಆಟ ಆಡ್ತಿರ್ತದೆ ಇದು ನಮಗೆ. ತುಂಬಾ ಒಂದು ಹತ್ತು ನಿಮಿಷದಿಂದ ಆಟ ಆಡ್ತಿದ್ದ.
ಹ್ಮ್ ಹೌದೌದು, ಹಾ ಹತ್ತು ನಿಮಿಷ ಜಾಸ್ತಿ ನಾಡ. ಈಗ ಮತ್ತೆ ಇದ್ರಲ್ಲಿ ಈಗ ಮೊಟ್ಟೆ ಇರತ್ತೆ, ಭಾರಿ ಟೇಸ್ಟ್ ಮೀನು ಇದೆ ಈಗ. ಹಾ ಆಟ ಜಾಸ್ತಿ.
ಸಣ್ಣ ಜೀವ ಆಟ ಜಾಸ್ತಿ.
ಕೀರ್ತಿ ಚಿಕ್ಕದಾದ್ರು, ಸಾರಿ ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು.
ಇದು ಆಕ್ಚುಲಿ ನಿಮಗೆ ತುಂಬಾ ಹೆಲ್ತ್ ಬೆನಿಫಿಟ್ ತುಂಬಾ ಇದೆ ಇದ್ರಲ್ಲಿ. ನಮ್ದು ಊರಲ್ಲಿ ಬೂತಾಯಿ ಹೇಗೆ ಎಷ್ಟು ತಿಂದ್ರೆ ಕೈ ಸಮೃದ್ಧಿ ಆರೋಗ್ಯಕ್ಕೆ ಒಳ್ಳೇದಂತ ಆ ಥರನೇ ಇದು ಬೆಸ್ಟ್.
ಹಾ ಹಾಗೆ ಹಾ ಸೇಮ್, ಭಾರಿ ಒಳ್ಳೇದಿದು.
ವಾಸುಕಿ ಹೇಗೆ ಮೀನು ಸಿಗ್ತಾ ಇದೆಯಾ ಅಂತ
ಹಾ, ಸಿಗ್ತಾ ಇದೆ, ಫುಲ್ ಸಿಗ್ತಿದೆ ಮೀನು.
ತೋರಿಸ್ಬೇಡ ತೋರಿಸ್ಬೇಡ, ಇದ ಕಣ್ಣಾಗ್ತದೆ.
ದೃಷ್ಟಿ ದೃಷ್ಟಿ ಆಗ್ಬಿಡುತ್ತೆ.
ಯಾರಿಗೆ ತೋರಿಸ್ಬೇಡ. ಅಂದ್ರೆ ನಾವು ಹಿಡಿದಿದ್ದು ಯಾರಿಗೆ ತೋರ್ಸಂಗ.
ಅಲ್ಲ ಎಲ್ಲ ಓಕೆ. ವಾಸುಕಿ ಬಂದಿದೆ ಯಾಕೆ ಒಂದು ಗಾಳ ಹಾಕಿಲ್ಲಲ್ಲ?
ವಾಸುಕಿ
ಗಾಳ ಹಾಕಕ್ ಬರಲ್ಲ.
ವಾಸುಕಿ ನಾಡಲ್ಲೇ ಗಾಳ ಹಾಕದೇನ, ಕಾಡಲ್ಲಿ ಹಾಕಲ್ಲ ಅಲ್ಲ.
ಇಲ್ಲಪ್ಪ.
ನಾಡಲ್ಲಿ ಸುಮಾರು ಹಾಕಿದ್ದಾನೆ, ನೀನು ಸರಿಯಾದ ಹಿಡಿತಾನೆ.
ಹಾ ನಾಡಲ್ಲಿ ಸುಮಾರು ಹಾಕ್ಯಾನೆ.
ಭೂತಾಯಿ ಬಂಗಡೆ.
ಚಿಕ್ಕಪ್ಪ ಅವರು ಅಲ್ಲೇ ಮುಂದ್ಗಡೆ ಕೂತಿದ್ದಾರೆ, ಅವ್ರ ಹತ್ರ ಹೋಗಿ ಬರುವ.
ಅಲ್ಲಿ ನೋಡು, ಆ ಕಡೆ ನಮ್ಮ ಚಿಕ್ಕಪ್ಪರ ಚಿಕ್ಕ.
ಹಾ,
ನೆಕ್ಸ್ಟ್ ಬೇರೆ ಏನಾದ್ರು ಪ್ಲಾನ್ ಇದೆಯಾ ಇವತ್ತಿದು?
ಇವತ್ತು ಪ್ಲಾನ್ ನೋಡ್ಬೇಕು ರಾತ್ರಿ ಮೇಲೆ.
ಹೊಡ್ದ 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 ಇನ್ನೊಂದು ಹೊಡ್ದ.
ಓ ಗಾಯ್ಸ್, ಮತ್ತೊಂದ್ ಮೀನ್ ಸಿಕ್ಕಿದೆ ಈಗ.
ಯಾರಿದು? ಮೀನು ಮೀನು ಮುಂಗಾರು ಮಳೆಯೇ ಏನು ನಿನ್ನ ಮೀನಿನ ಕಾಟ, ಮೀನಿನ ಆಟ.
ನೋಡ್ ಮಗ, ಫುಲ್ ಆಟ. ಇರ್ ಮಗ, ಅದ ಹಂಗ್ ತೆಗಿಲಿಕ್ಕೆ ಬರಲ್ಲ.
ಏ ಇಲ್ಲ, ಇದು ಹೊಡಿತಿದ್ದು ಈಗ ಟೈಮ್ ಅನ್ಸುತ್ತೆ ಹೊಡಿಯೋದು.
ಹೌದೌದು, ಫುಲ್ ಹಾಕ್ ತಕ್ಷಣ ಕತ್ತಾ ಇದೆ.
ಹಾ, ಈಗ ಹೊಡಿತಾ ಇದೆ. ಅದೇ ನಂಗೆ ಸಾಕಾಯ್ತಾ, ಒಂದ್ ಎರಡು ಮೀನು ಸಿಕ್ಕಿದ್ದು ಸಾಕು, ನಂಗೆ ಸಾಕು. ತುಂಬಾ ವರ್ಷದ ನಂತರ ಒಂದ್ ಎರಡು ಮೀನು ಹಿಡಿದು ನಂಗೆ ತುಂಬಾ ಖುಷಿ ಆಗ್ತಿದೆ ಇವತ್ತು. ರಾಜೀವ್ ಭಾಯ್, ಸಣ್ಣ ಸಣ್ಣದು ಹಿಡಿದಿದ್ದು ಸಾಕು, ದೊಡ್ಡದು ಹಿಡಿ.
ಹಾ, ದೊಡ್ಡದಿಗೆ ಬರುತ್ತೆ ನೆಕ್ಸ್ಟ್ ಅಪ್ಕಮಿಂಗ್.
ಕಭಿ ಮಾರ್ನ ಆಯ್ತು, ಡೈನಾಸೋರ್ ಕಾ ಮಾರ್ನ. ಯಶ್ ಯಶ್ ಭಾಯ್ ಏನಿದ್ದಾರೆ? ಚಿಂಕುಡೆ ನೈ ಮಾರ್ನ. ಋತು, ನೆಕ್ಸ್ಟ್ ಯಾವ್ದು? ಚಿಂಕುಡೆ ಅದು ಡೈನೋಸರ? ಕರ್ಸ ಕರ್ಸ ಬೇಕು ನಮ್ಗೀಗ. ಕಾಸ ಕಾಸ. ಒಂದ್ ಸ್ವಲ್ಪ ಮೀನು ನಮ್ದು ಇದ್ರಂಗಿದೆ ನೋಡಿ, ಯಾವ್ದು ರಾಕ್ಸ್ ಒಳಗಡೆ ಇದೆ.
ರಾಕ್ಸ್ ಸ್ಲಿಪ್ಪರ್.
Thumbprint SWAG ಕರೋ SWAG ಕರೋ, ಚಪ್ಪನ್ ಮೇ ಮಚ್ಚಿ ಬಿ ಪಕಡ್ ಕೆ ಲೇಕೆ ಜಾओ.
<laughs>
ಏ ಮಚ್ಚಿ
ಅಲ್ಲ ಸೆಟ್ ಆಗಿದೆ ಖಜಾನದ ಒಟ್ಟಿಗೆ.
ಗೈಸ್, ಇದು ನಮ್ಮ ಖಜಾನ ನೋಡಿ, ಖಜಾನ. ಈಗ ನಮ್ದು ಮೀನು ಸಿಕ್ಕಿತ್ತು ಸ್ವಲ್ಪ ಪರವಾಗಿಲ್ಲ. ಆ ಇವ್ರದ್ದು ಕೊಡೆ ನೋಡುವ ಮಾತ್ರ ಸಿಕ್ಕಿದ್ದು. ಈಗ ನೆಕ್ಸ್ಟ್ ಏನಾದ್ರು ಪ್ಲಾನ್ ಇದೆಯಾ
ರಾತ್ರಿ ಮೇಲೆ ನೋಡ್ಬೇಕು ಏನಾದ್ರು ಪ್ಲಾನ್ ಇದೆಯಾ ಅಂತ, ಮಳೆ ಗಿಳೆ ನಿಂತ್ರೆ.
ರಾತ್ರಿ? ಈಗ ನನಗೆ ಒಂದ್ ಕಡೆ ನಮ್ದು ಹೆಂಡತಿ ಫೋನ್ ಬರ್ತಾ ಇದೆ, ಬನ್ನಿ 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 ಅಂತ. ಒಂದ್ ಕಡೆ ನಾ ಈ ಕಡೆ ಇರೋದು ಒಂದು ವೆದರ್ ನನಗೆ ತುಂಬಾನೇ ಅಟ್ರಾಕ್ಟ್ ಮಾಡ್ತಾ ಇದೆ.
ಹಾ,
ಏನ್ ಮಾಡೋದು ಅಂತ ಅರ್ಥ ಆಗ್ತಾ ಇಲ್ಲ ನನಗೀಗ.
ಮಾತ್ರ ಪ್ಲೇಸ್ ಮಾತ್ರ ನೋಡಿ ಗೈಸ್, ಸೂಪರ್ ಆಗಿದೆ ವೆದರ್.
ಸೂಪರ್ ಆಗಿದೆ,
ಇಲ್ಲಿದ್ದು ವೆದರ್ ಮಾತ್ರ Awesome, crazy crazy crazy.
ಅಲ್ಟಿಮೇಟ್.
ಇವತ್ತು ವಾಸುಕಿ ಇದ್ದಿದ್ರಿಂದ ನಮ್ಗೆ ಇಷ್ಟು ಚೆನ್ನಾಗಿರೋ ಪ್ಲೇಸ್ಗೆ ವಿಸಿಟ್ ಮಾಡುವಾಗೆ ಆಗಿದೆ. ಏ ರುದ್ದು, ಅದು ಕಣ್ಣಿಗಾದ್ರೆ ಎಂತದ?
ಕಣಿಲ ನಂಗೆ ಗೊತ್ತಿಲ್ಲ ಮರ್ರೆ, ನಂಗೆ ಗೊತ್ತಿಲ್ಲ.
ಹಾ, ಅಂದ್ರೆ ಸ್ವಲ್ಪ ನಮ್ಗೆ ವ್ಯೂವರ್ಸು ನಮ್ಗೆ ವ್ಯೂವರ್ಸಿಗೆ ಅದ್ರ ಬಗ್ಗೆ ಗೊತ್ತಾಗ್ಬೇಕಾ?
ಇಲ್ಲ ಇಲ್ಲ, ನಾನು ಇವತ್ತೇ ಕೇಳಿದ್ದದು ಕಣಿಲ.
ಹೌದಾ? ಆ ಮತ್ತೆ ಈಗ ಜಸ್ಟ್ ಹೋಗೋಣ ಹೋಗೋಣ ಅಂತ ಹೇಳ್ತಿದ್ದಿ.
ಅವರು ಇಲ್ಲಿಂದ ಬಂದಿದೆಯಲ್ಲ, ಅವರು ದೇವಲೋಕದಿಂದ ಬಂದಿದ್ದಾರೆ, ಇಲ್ಲಿಯವರಲ್ಲ ಅವರು.
ಅಲ್ಲ ಅದೇ ಪ್ಲೇಟೇ ಚೇಂಜ್
ಏ ಈಗಷ್ಟೇ ಕಣ್ಣಿನ ಬಗ್ಗೆ ಎಂತದ ಒಂದು
ಬಾರಿ ಹೇಳ್ತಿದ್ದ, ಕ್ಯಾಮ್ರಾ ಮುಂದೆ ಪ್ಲೇಟೇ ಚೇಂಜ್, ಗೊತ್ತೇ ಇಲ್ಲ.
ಅಬ್ಬಾ. ಏ ರುದ್ದುಗೆ ನಂಬ್ಕೊಂಡು ಯಾರು ಸಹ ವಿಡಿಯೋ ಮಾಡಬಾರ್ದು ಮಾರ. ನಾನು ಅದೊಂದು ಇಂಟ್ರೆಸ್ಟಿಂಗ್ ಅಂತ ಆ ವಿಷಯ ಗೊತ್ತಾಗ್ಬೇಕಂತ ಇದು ಮಾಡಿದ್ದು. ಅದ್ರ ಬಗ್ಗೆ ಅವಾಗ ಅಂತ ತುಂಬಾ ಹೇಳಿದ್ದಾನೆ. ಕಣ್ಣಿನ ಅಂದ್ರೆ ಕೈಸ ನಮಗೆ Javed ಬೈ ಹೇಳಿದ ಅಷ್ಟೇ.
ಸ್ವಲ್ಪ ಕ್ಯಾಮ್ರಾ ಫಿಯರ್ ಅವರಿಗೆ. ಸಾಂಬಾರ್ ಸಾಂಬಾರ್
ಕಾಡ್ಕೋಣ ಕಾಡ್ಕೋಣ ಇದಾರೆ ನಾ ಕಾಡ್ಕೋಣ ಜಾದಾಸು ಯಾವುದು?
ಅದು ಹೆವಿ ಸಾಂಬಾರ್ ಅಂತ, ಅದು
ಸಾಂಬಾರ್ ಫುಲ್
ಆಹಾ,
ದನಕ್ಕಿಂತ ದೊಡ್ಡ ಇರುತ್ತೆ.
ಇದು ಕೊಂಬಿರ್ತಾವಲ್ಲ,
ಕಡ ಕಡ
ಕಡ ಕಡ ಕಡ ಕಡ.
ಕಡನ ಅದಕ್ಕೆ ಹೇಳೋದು. ಹಾ ಕಡ,
ಹಾ ಕಡ
ನಾನು ಕಾಡ್ಕೋಣ ಆದ್ರೆ ತುಂಬಾ ನೋಡಿದ್ದೀನಿ ಈ ಕಡೆ.
ಕಡನೂ ಅದಾವ, ಕಡನೂ ಅದಾವ, ಕಡನು ತುಂಬಾ ಅದಾವ ಇಲ್ಲಿ.
ಹೌದಾ?
ಆಗುಂಬೆ ರೋಡ್ ಹತ್ರ ಹೋಗ್ತಾ ಸಿಗ್ತಾವೆ.
ನಾನು ಲಾಸ್ಟ್ ಟೈಮ್ ಬರುವಾಗ ಇದು ಯಾವುದು, ಅದು ಜಿಂಕೆ ತರಾನೇ ಬೇರೆ ಇರ್ತದೆ.
ಹ್ಮ್
ಯಾವ್ದದು?
ಅದು ಇದು ಕಾಡು ಕುರಿ, ಅದು
ಅದೇ ಕಡಾನೆ.
ಕಾಡ್ಕುರಿಯ? ಕಡ ಕಡ
ಕಾಡು ಕುರಿ.
ಹಾ ಕಡ
ಇರ್ಬೇಕು, ಕಡ ಇರ್ಬೇಕು ಅದು. ಅದು ನೋಡಿದೆ ಮಾರ್ನಿಂಗ್ ರಸ್ತೆ ತಿಂತಾ ಇತ್ತು, ಆ ಮೇಯ್ತಾ ಇತ್ತು.
ಹಾ ಕಡ.
ಆ ಆ
ಹ್ಮ್
ಅದು ಶಿಕಾರಿ ಮಾಡ್ತದ.
ಶಿಕಾರಿ ಆಯ್ತಾ?
ಏಯ್ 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 ಒಂದ್ ಮೀನ್ ಸಿಕ್ಕಿದೆ ಗೈಸ್ ಇಲ್ಲಿ.
ಓ ಹೋ ಹೋ ಹೋ, ಇನ್ನೊಂದು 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 ಶಿಕಾರಿ. ಇವತ್ತು ಗಸಿ ಮಾತ್ರ ಸೂಪರ್. ಕಾಂಟ ಚುಬ್ಬೆ तो बहुत मुश्किल है रे,
ಓ ಜಲನ್
बहुत ನಂಜು ಕಾಂಟ ಇಸ್ಕಾ.
ಜಲನ್ ಬೋತ್.
ಅದು ಗಾಂವ್ ಮೇ ಚಿ ಮೂರಲ್ಲಿ ಚಿಂಕುಡೆ ಬರ್ತದೆ, ಚಿಂಕುಡೆಗಿಂತ ಪರವಾಗಿಲ್ಲ, ಇದು ತಿನ್ಬೋದು. ಚಿಂಕುಡೆ ಆದ್ರೆ ತುಂಬಾ ನಂಜು. ಸಮೀರ್ ಭಾಯ್ಗೆ ಒಬ್ಬರೇ ಗಾಡಿನ ಬಿಟ್ಟು ಬಂದಿದ್ದೆ ನಾವೀಗ, ಬಿಡಿ ಬಾಬಾ ಬಿಡಿ ಬಾಬಾ ಅಂತ. ಅವ್ರ ಮನೆ ನೋಡಿ ಒಂದ್ಸತಿ ಸ್ಟಕ್ ಆದ್ರು. ಆ ಬರ್ತಿದ್ರೆ ಗಮ್ಮತ್ತಾಗ್ತಿತ್ತ. ಅವರಿಗೋಸ್ಕರ ನೀವು ತಗೊಂಡಿದ್ದು ಜಾಕೆಟ್ ಅನ್ನ. ಅವ್ರು ಬರ್ತಾರಂತ ಇದು ಜಾಕೆಟ್ ತಗೊಂಡಿದ್ವಿ. ಇದು ಜಾಕೆಟ್ ಎಷ್ಟು? ನೂರು ರೂಪಾಯಿ ಹಂಗ? ನೂರು ರೂಪಾಯಿಗೆ ವರ್ತಿದೆ. ಎಷ್ಟು ಇದ್ರದ್ದು ಥಿಕ್ನೆಸ್ ಎಷ್ಟು ದಪ್ಪ ಇದೆ.
ಪಾಪ ಅವ್ರು ದಾನ ಮಾಡ್ಬಿಟ್ರು.
ಗಾಯ್ಸ್ ಇದು ನೋಡಿ, ನಮ್ದೀಗ ಲೊಕೇಶನ್ ಚೇಂಜ್ ಮಾಡ್ತಾ ಇದ್ದೇವೆ. ನಮ್ದು ರಾಜಿಕ್ ಮತ್ತೆ ರುದ್ದು. ಆ ಆ ಕೆಸರಲ್ಲಿ ಹೇಗೆ ಹೋಗ್ತಿದ್ದಾರೆ ಮಾರ?
ನಾವ್ ಹೇಗೆ ಹೋಗೋದು
ಹಾ ಇದು ನೋಡಿ ನೋಡಿ, ಅರ್ಧಕ್ಕಿಂತ ಜಾಸ್ತಿ ಇದಾಗಿದ್ದಾನೆ.
ಗೈಸ್? ನಾವ್ ಹೇಗೆ ಹೋಗೋದು ಈಗ? ನಾವ್ ಹೇಗೆ ಹೋಗುದು ಈಗ?
ಈಗ ನಾವು ಈಗ ಬೇರೆ ಕಡೆಯಿಂದ ಹೋಗುವ. ಹಾ ಬಾ ಬಾ ಬಾ,
ಓಕೆ ಡನ್, ಬೇರೆ ಕಡೆಯಿಂದ ಹೋಗೋಣ ಬನ್ನಿ ಗೈಸ್.
ಎಸ್ let's go. ನಾವು ನಮ್ಮ ವಾಸುಕಿ ಯಾವ ಕಡೆ ದಾರಿ ತೋರಿಸ್ತಾರೆ ಆ ಕಡೆಯಿಂದ ಹೋಗ್ತೀವಿ. ಮಾತ್ರ ಯಾವ ಕಡೆ ಹೋದ್ರೆ ಸಹ ಕೆಸರು ಕೆಸರೆ. ಫೋನ್ ಹಿಡ್ಕೊಂಡು ಹಿಡ್ಕೊಂಡು ಅರ್ಧ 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 ಕಾಲು ಒಳಗಡೆ ಇದೆ. ಎಸ್, ಕೈ ಸಹ ಒಂಥರ ವಾಶ್ ಆಯ್ತು. ಈಗ ಲೊಕೇಶನ್ ಚೇಂಜ್ ಮಾಡಿದ್ದೀವಿ. ಆ ಕಡೆ ಸ್ವಲ್ಪ ಕಮ್ಮಿ ಶಿಕಾರಿ ಆಗ್ತಾ ಇತ್ತು. ಇನ್ನೊಂದು ಕಡೆ ಈಗ ನಮ್ದು ರಾಜಿಕ್ ರಾಜಿಕ್ ಏನಿದಾನ ಆ ಕಡೆ ತುಂಬಾ ಶಿಕಾರಿ ಆಗ್ತದೆ.
ದೊಡ್ಡ ದೊಡ್ಡ ಮೀನು ಹಿಡಿಯಕ್ಕೆ ಹಾ, ರಾಧಿಕಲ್ಲ, ಶಾಲುಬಾಯಿ ಶಾಲುಬಾಯಿ
ಆಕ್ಚುಲಿ ಶಾನು ದೊಡ್ಡ ಶಿಕಾರಿ ಅವನು.
ಇಲ್ಲಿ ಸ್ನಾನ ಮಾಡ್ತೀಯ ನೋಡಿ ಗೈಸ್, ಸ್ನಾನ ಮಾಡ್ತೀಯ.
ಈಗ ಅವನು ಯಾವ ಕಡೆ ತೋರಿಸ್ತಾನೆ ಆ ಕಡೆ ಹೋಗ್ಬೇಕು ನಾವೀಗ. ಇದೆಂತ ಮಚ್ಚ, ಒಂದ್ ನಿಮಿಷ. ಈಗ ಆ ಕಡೆ ನಮ್ದು ಎರಡು ಬಾಯ್ಸ್ ತುಂಬಾ ಮುಂದೆ ಹೋಗಿದ್ದಾರೆ.
ಮುಂದೆ ಹೋಗಿ ಗಾಣ ಹಾಕಾಗಿದೆ.
ಅಯ್ಯೋ, ಅದ್ಯಾರ ಫಸ್ಟ್ ಹೋಗಿದ್ದದು?
ಶಾಲುಬಾಯಿ,
ಪಿಂಕ್ ಪಿಂಕ್ ರಾಜಿಕಾ ಶಾಂಗುವ?
ಹಾ ಶಾಲುಬಾಯಿ.
ಅವನಷ್ಟು ಬೇಗ ಹೇಗೋದ? ಆದ್ರೆ ಜೋಶ್ ಇರಬೇಕು, ಆದ್ರೆ ಜೋಶ್ ಜೋಶ್ ಒಟ್ಟಿಗೆ ಜಾರ್ ಬೀಳಬೇಡ ಅಷ್ಟೇ.
ಅದೇ ಸ್ವಲ್ಪ ಕಾಲು ಜಾಸ್ತಿ
ಅಂದ್ರೆ ತುಂಬಾ ಕೆಸರ ತುಂಬಾ ಇದೆ.
ಗಾಯ್ಸ್. ಅಲ್ಲಿ ಹೋಗಲ್ಲ, ಎಲ್ಲ ಫುಲ್ ರೆಡಿ ಮಾಡ್ಯಾರೆ ಗಾಯ್ಸ್.
ನಮ್ಮ ಬಾಯ್ಸ್ ನೋಡಿ ಹೇಗೆ ಸೆಟ್ ಆಗಿದ್ದಾರೆ ಈಗ.
ಅಲ್ಲಿ ಕಾಲು ಹೋಗಿತ್ತಿದೆ ಈಗ.
ಇಲ್ಲಿ ನೋಡಿ, ಇದು ಇನ್ನೊಂದು ದೊಡ್ಡ ಶಿಕಾರಿ ಕುತ್ಕೊಂಡಿದ್ದಾರೆ ಆ ಕಡೆ ಇದ್ದಾರೆ, ಪಿಂಕ್ ಡ್ರೆಸ್ ಹಾಕೊಂಡು. ಆ ಚಾಚಾ, ಇದು ಸ್ಪಾಟ್ಸ್ ಒಂಥರ ಯುನಿಕ್ ಇದೆ, ಯಾಕಂದ್ರೆ ಮೂರ್ ಕಡೆಯಿಂದ ನೀರು ಜಾಯಿನ್ ಆಗ್ತಾ ಇದೆ. ಇಲ್ಲಿ ಶಿಕಾರಾಗುವ ಚಾನ್ಸಸ್ ತುಂಬಾ ಜಾಸ್ತಿ ಇದೆ. ಆ ಈಗ ನಮ್ದು ರುದ್ದುದ ಆಟ ಸ್ಟಾರ್ಟ್ ಆಗ್ತದೆ ಈಗ ನೋಡಿ. ಫಸ್ಟ್ ಈಗ ಬೀಸಿ ಒಂದು ಮೀನ್ ಫಸ್ಟ್ ಇವರೇ ಹಿಡಿತಾರೆ ಈಗ.
ಇಲ್ಲ, ಬಂದಾಯ್ತಲ್ಲ.
ಆ ಬಾಯ್ ಹೇಗೆ ಸಿಗ್ಬೋದಾ ಈಗ?
ಓ ಇಲ್ಲಿ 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 ಜಾವೇದ್ ಬಾಯ್ ಬಂತು, ಮೀನ್ ಬಂತು.
ಹಾ ನೋಡಿ ನೋಡಿ, ಬಂದ್ ಬಂದ್ ಹಾಕಿ ಹಾಕಿ ಶಿಕಾರಿ ಹಾಗೆ ಆಯ್ತು.
ಶಾಲು ಬಾಯ್
ರುದ್ದು ರುದ್ದು ಉಡಾನಿಸಿ ಬಂದ ಇಸ್ಕ ಶಿಕಾರಿ ಅದಕ್ಕೆ ಚಾಕಾಸ.
ಇಲ್ಲಿ ಸ್ವಲ್ಪ ಟ್ರೈ ಮಾಡಿ
ನಮ್ಮ ಶಾನು ಈಗ ಎರಡು ಶಿಕಾರಿ ಮಾಡಿ ಆಯ್ತು. ರಾಜಿ ಕೈಸರೆ ಶಿಕಾರಿ ವಾನಿ
ಮೈ ಅಬ್ಬಿ ಬ್ಯಾಲೆನ್ಸ್ ಬ್ಯಾಲೆನ್ಸ್ ಮಚ್ಚೆ ಹಾಕ
ಅಬ್ಬಿ ದಾಂಗಾಸ್ಗೆ ಇವನಿಗೆ ಗೊತ್ತೇನ ಅವರ.
ಕಕ್ಕ ಗಲ್ಲಿ ಕರ್ಲೆಗತ್ತ
ಮಯ್ಯ ಈಗ ಕೆಳಗದ್ದ ಎಂತ ಮೀನು ಮಾರ
ನೋಡಿ ನೋಡಿ, ಜಸ್ಟ್ ಅವರಿಗೆ ಗೊತ್ತಿಲ್ಲ ಆಕ್ಚುಲಿ ಮೀನ್ ಬಂದಿದೆ ಅಂತ.
ಪಾರ್ಕ್ ಹೊಡೆದಿಲ್ಲ ಎಂತ ಇಲ್ಲ.
ಸರ್ಪ್ರೈಸ್.
ಕೆಳ.
ಮ ಇಲ್ಲಿ ಕೆಳಗೆ ಇಟ್ರೆ ಹೋಗ್ಬಿಡುತ್ತೆ.
ಹಾ ಇಲ್ಲ ಇಲ್ಲ, ಹಾಕಿ ಹೇಳ್ತೀನಿ, ಹಿಡಿತೀನಿ. ಏಯ್
ಏ ಇಲ್ಲಿ ಒಟಸಿ ಮೀನಿದೆ, ಆದ್ರೆ ಅಂಟು ಮೀನು.
ವಾಸುಕಿ ಈಗ ರೆಡಿ ಆಗಿದ್ದಾರೆ ನೋಡಿ. ನಮ್ಮ ಶಿಕಾರಿ ನೋಡಿ, ವಾಸುಕಿ ಸಹ ಈಗ ತುಂಬಾ ಜೋಶಿಗೆ ಬಂದಿದ್ದಾನೆ. ವಾಸುಕಿ ಹಾಕು ಈಗ ದೊಡ್ಡದು ಒಂದು ಹತ್ತು ಪಟ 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 ಬರಬೇಕು.
ಹಾ
ಸಟ್ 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 ಪಟ ಪಟ. ಎಸ್,
ಇಲ್ಲಿ ಇಂಬ್ಳ ಖಾಲಿ ಆಗಿದೆ.
ಈ ಕಡೆ ಇದೆ, ಈ ಕಡೆ ಇದೆ. ಇದು ಕವರ್, ಅದು ಕವರ್ ಇದೆ ನೋಡು, ಅದು ವೈಟ್ ಕವರ್ ಇದೆ ನೋಡು.
ಹಾ ಇಲ್ಲಿ
ಎಸ್, ಅದು ಕ ಅದು ಕವರ್ ಅದು.
ನೋಡೋಣ ಎಂತ ಆಗತ್ತಂತ ಹೇಳಿ.
ಹಾ ಹಾ ಬಂತ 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 ಬಂತ.
ಬಂತು.
ಎಸ್ ಎಸ್ ಎಸ್, ರುದ್ದು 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 ಬಾಯ್.
ಏ, ಹೌದಲ್ಲ?
ಛಾ ರುದ್ದು ಶ ಅಯ್ಯೋ ಹೋಯ್ತು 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 ಹೋಯ್ತು, ಹತ್ರ ಬಂದೋಯ್ತು.
ಅಯ್ಯೋ ಅಯ್ಯೋ, ಇದಲ್ಲ.
ಕಣ್ಣು ಮುಂದೆ ಹೋಯ್ತು ಮಾರ್ರೆ.
ಛಾ, ಇದು ಕಣ್ಣಾಯ್ತಾ ರುದ್ದು?
ಅಲ್ಲ, ಇದು ಕಾಲಡಿ ಹೋಗಿತ್ತಣ, ಕಾಲಡಿ.
ಏ ವಾಸುಕಿ ವಾಸುಕಿ ಬಿಸಾಡ್ತಿದ್ದೆ ನೋಡುವ ಈಗ. ಎಲ್ಲ ಕಣ್ಣಿಗೆ ಬಿಸ ಫುಡ್ ಫುಡ್ ಆ ಕಡೆ ಹೋಯ್ತು, ಗಂಗಾ ಮಾತ್ರ ಈ ಕಡೆ ಬಿದ್ದಿದೆ. ವಾಸುಕಿ ಎಷ್ಟು ದೂರ ಬಿಸಾಡ್ದೆ? ಹೋಯ್ತಾ ಆ ಕಡೆ?
ಇಲ್ಲೆಲ್ಲ ಸಿಕ್ ಖಾಲಿ ಸಿಕ್ತು.
ಪುರಾಣಿ ಖಾಲಿ ಕೆಂಟು ಕಪಡ ಕೊಡ್ತೈತೆ.
ಎಸ್, ನಮ್ಮ ರಾಜಿಗೆ ಸಹ ಬಿಸಾಡಿದ್ದಾನೆ.
ಕಸ ಸಿಕ್ತು.
ಕಸ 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 ಅದು ಕರೆಕ್ಟ್ ಹಾಕೋ.
ಹೀಗೆ ಕೋಲ್ಡ್
ಬಿಸಾಕ್ ಪುರೋಕೋದೇವ್ರ ಕೊಂತ ಬಿ ಓ ಉಡಾನೆ में जुड़ गया वैसा पूरा
ಏ ಇನ್ನ ಕಾರ್ ನೀ ವಾಪಸ್ ಪಾನಿ ಬಿಡತ್ತೆ ಕಚರ.
कहीं ये करते हैं भाई खाली
ಈಗ ಹಾ ಬನ್ನಿಗಿ ಹಾ ಹೊಡ್ದ ಹೊಡ್ದ ನಮ್ಮ ಹುಡ್ಗ ಹೊಡ್ದ.
ಹೊಡ್ದ ಹೊಡ್ದ ಹೊಡ್ದ
ಬಂತು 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 ಬಂತು, ಸೈಜ್ದೇ ಬಂತು ನೋಡಿ. ವಾ ಅರೆ ವಾ, ಇದಂತೂ ಹಿಂದೆ ಹಿಂದೆ ಹಿಂದೆ.
ಏ ಇವ ಯಾರಲ್ಲೇ ಇವ ಎಂತ ನನ್ ಗಾಣ ಎಳಿತಾನೀಗ.
ತೆಗಿತಾನೆ ಕಣೆ.
ಏಯ್ ನೀ ಯಾಕೆ ಹೋಗಲೇ,
ಏ ನೀನ್ ಏನ್ ಮಾಡ್ತಾ ಇದೀಯಾ ವಾಸುಕಿ?
ಕಾಲಲ್ಲೆಲ್ಲ ಹಾಕೊಂಡು ಎಳಿತಾನಪ್ಪ.
ಒಂದು ಬುಡಾಕಿದೇವ್ರೆ ಬಾ
ವಾಸುಕಿ ಇಲ್ಲ ಕಲೆ, ನೀ ಇದಕ್ಕೆಲ್ಲ
ವಾಸುಕಿ, ನಾನು ಬಿಸಾಡಿ ಕೊಡ್ತೀನಿ ಒಂದು ನಿಮಿಷ.
ವಾಸುಕಿ ಎಲ್ಲ ಕಲ್ಲು ಇಬ್ಬರು
ಇದ್ರ ಇದೆಯಾ?
ವಾಸುಕಿ ಆಕ್ಚುಲಿ ಅವ್ರು ಗಾಂಗ ಹಿಡಿತಿದ್ದಾನೆ ಅಷ್ಟೇ. ಓ ವಾ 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 ಅಕ್ಕಿ ಬರುದು ನೋಡ.
ಮುಖ
ಈಗ ಒಂದು ಮೀನು ಹೊರೆ ಹೋಗ್ತಿತ್ತು ಆಕ್ಚುಲಿ ಗಾಯ್ಸ್. ಇದು ಮುಂಚೆ ಎಂತ ಇದು
ಮನೆ ಇಲ್ಲೆಲ್ಲ ಮನೆಯಲ್ಲಿ ಇದ್ದಿದ್ದು, ಈ ಕಡೆ ಎಲ್ಲ ಆ ಕಡೆ ಎಲ್ಲ ಮನೆ ಊರು ಇದು.
ಇದೆಲ್ಲ ಗದ್ದೆ, ಇದು ಗದ್ದೆ ಊರಿದ್ದಿದ್ದು.
ಹಾ, ಗದ್ದೆ ಎಲ್ಲ ಮಾಡ್ಕೊಂಡು ಇದು ಇದು ನೋಡಿ ಕಾಂಪೌಂಡ್.
ಊರು ತೆಗ್ದೀಗ ಇದನ್ನು ಎಂತ ಹೇಳ್ತಾರೆ, ಮುಳುಗಡೆ ಮುಳುಗಡೆ ಹಂಗ.
ಹಾ, ಮುಳುಗಡೆ ಆಗಿದೆ.
ಹಾಂ, ಇದೆಲ್ಲ ನೀರು ಡ್ಯಾಮಿಗೆ ಸೇರುದು ನೋಡಿ.
ಸರಿ, ಇದು ಈ ಕಲ್ಲೆಲ್ಲ ಕಟ್ಟಿ ಅದೆಲ್ಲ ಕಾಂಪೌಂಡ್ ಅವಾಗ.
ಹೌದೌದೌದು.
ಇದು ನೋಡಿ, ಇದು ನಾವು ಕೂತಿದ್ದೀವಿ
ನಿಮಗೆ ಈ ಕಡೆ ಚೂರು ಎದುರು ಹೋದ್ರೆ ಇದು ಡಾಂಬರ್ ರೋಡ್ ಹಂಗ ಸಿಗ್ತದೆ. ಇದರ ಮಧ್ಯೆ ಡಾಂಬರ್ ರೋಡ್ ಹಂಗ ಹೋಗಿದೆ.
ನಾವು ಕೂತಿದ್ದೀವಿ ಈಗ ಇದು ಕಾಂಪೌಂಡ್ ಮೇಲೆ ಕೂತಿದ್ದೀವಿ ಈಗ.
ಹೌದಾ?
ಹಾ, ಇದು ಕಾಂಪೌಂಡ್.
ಇದ್ರ ಸಪಡಾತೆ ಇದ್ರ ಸಪಡಾತೆ.
ಇದ್ರ ಇದ್ರ
ಏ ಬಂತು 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 ನೋಡಿ ನೋಡಿ ನೋಡಿ. ಕುಚ್ ಹಾಕಿ.
ಏ ಕಚರ, ಏ ಸರಿ ಸೈಜ್ ಕಣ ಇದು.
ಓ ಹೋ ಹೋ, ಸೈಜ್ ಸೈಜ್ ಅಚ್ಚ ಇರಿ ಸೈಜ್. ಏ ನಮ್ಮ ವೃದ್ಧ ಬಾಯ್ತು ನೋಡು.
ಆ ವೃದ್ಧ ಚೂಡಲ್ಲ ಕಣ, ನಾನೊಂದು ಹೇಳಿತೀನಿ ನೋಡ ಅಂತೇಳಿ.
ಏ ಶಿಕಾರಿ ವೃದ್ಧ ಚಿರೆ ಬಾಯ.
ಇಲ್ಲಿಗೆ ಇಲ್ಲಿಗೆ ಇಲ್ಲಿಗೆ
ಛಾ, ಶಿಕಾರಿ ಅಂದ್ರೆ ಶಿಕಾರಿ ಇವತ್ತಿದು.
ಮುಳ್ ಚುಚ್ಚೈತ್ರಿ.
ಆ ನೋಡಿ ನೋಡಿ ಗಾಯ್ಸ್,
ಮೀನ್ ಬೈ
ಸೈಜ್ ಸೈಜ್ देखो.
ನಮ್ಮ ಸೈಜ್ ನೋಡಿ, ಸೈಜ್
ಅಚ್ಚ.
हाँ, वो हम लोग छोटे पकड़े ना, उसे एक दो मिनट में इसे साइज
ವೃದ್ಧ ಬಾಯ್ದು ಸೈಜ್ ಅಷ್ಟೇ ಇದೆ ಅದು.
ಹಾ ಕರೆಕ್ಟ್. ಓ ಹರಿಯ ಗಲೀಜು ಅಂಟೆ ಓ ಹರಿಯ ಅಭಿ ಪಕಡೆ ಚಾರು.
तो सा और ये अच्छे है अभी, वो वो भी वहां
ಎಸ್,
ಕೋಸ
पकड़े ना.
ಅದು ಹಸಿರಿದೆಯಲ್ಲ
ए नंबर
ಹಾ ನೈ ನೈ.
ಅಷ್ಟಕ್ಕಷ್ಟು. ಈಗ ಅವನು ಇದ್ನಲ್ಲ ಅದು ಮಾತ್ರ ಸೂಪರ್.
ಮೇರೆ
ಏ ವಾಸುಕಿ ವಾಸುಕಿ ಪಕಡರೆ, ವಾಸುಕಿ ವಾಸುಕಿ ಕಚರ
नहीं मच्छी आता है तक.
ಬಂದಿತ್ತಾ?
हाँ, यहाँ तक आया था साथ में.
ಮೀನ್ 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 ಮೀನ್
ಏ ಬತ್ತು ಬತ್ತು ಬತ್ತು, ಇನ್ನೊಂದು ಇನ್ನೊಂದು ಮೀನು ಇನ್ನೊಂದು ಮೀನು.
ये बड़े
ಪುರ್ಸತ್ತೆ ಇಲ್ಲ ಮೀನಿಗೆ. ಬಾ.
ಕೈತಾರೆ ಬಾ ಸೈಜ್.
ಹುಳ ಹುಳ ಇಲ್ಲದ್ಯಾ?
ಇಲ್ಲಿ ಇಲ್ಲಿ
ಏ
ಹುಳ ಹುಳ ಇತ್ತು ನೋಡು.
ಮತ್ತೆ ತಗೋ.
ಒಟ್ರಾಸಿ ಮೀನು ಒಟ್ರಾಸಿ ಮೀನು. ಶಿಕಾರಿ ಶಿಕಾರಿ.
ಎಂತದ ಇದು?
ಸಾತ್ ಮತ್ತೆ ಹೋಗ.
ಆಕ್ಚುಲಿ ಶಿಕಾರಿ ಕರೆಕ್ಟ್ ಮಾಡ್ತಾ ಇರೋದು ವಾಸುಕಿ ಮಾತ್ರ. ಹಾ, ನೀವು ಸಣ್ಣ ಸಣ್ಣದು ಹಿಡಿತೀರಾ, ಅವನೀಗ ದೊಡ್ಡದೇ ಹಿಡಿತಾನೆ. ನೋಡಿ ನೋಡಿ ನೋಡಿ. ಪಾವಿಗೆ ಜಡ್ಮೆ ದಾಮೆ ಬಿಸಾಡಿ ಕೊಡ್ಬೇಕಾ? ನೀನು ಬಿಸಾಡುವಾಗ ಕಾಂಗಡಿ ಇರ್ತದ ನೋಡು, ಬೀಣೆ ನೋಡಿ ಬಿಸಾಡು.
ಚಲೋ ಬೈ ಹಾಕೋದು.
ವಾಸುಕಿ ಈಗ ಇನ್ನೊಂದು ಬಿಸಾಡ್ತಿದ್ದಾನೆ. ವಾರೆ ವಾ,
ಅಲ್ಲ ಇರ್ಲಿ ಬಿಡು.
ಬಿಡು, ನಿನ್ನ ನಿನ್ನ ಹಸಿ ಬಂದಿದ್ರೆ ಸಿಗ್ತದೆ ಬಿಡು, ದೂರ ಬಿಸಾಡಬೇಡ.
उसको बैठा तो मिलता है उन्हें दस बार करता था।
नहीं नहीं है इधर ही नजदीक ही है। ವಾಸುಕಿ ಅವಿ ಏಕ್ ಪಕಡೆ ಸೆ ಜಾತಾನೆ. ವಾಸುಕಿದ ಒಂದು ಹಠ ಇದೆ, ಈಗ ಒಂದಾದ್ರೂ ಹಿಡ್ದೇ ಹೋಗ್ಬೇಕಂತ. ಸಿಕ್ತು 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 ಸಿಕ್ತು. ಹೋಯ್ತಾ? ಚೂರು ಇದು ಟೈಮ್ ಕೊಡ ವಾಸುಕಿ. ಬಂತು ಮೀನು ಬಂತು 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 ಚಿಂಕಡೆ ಬಂತು. ವಾರೆ ವಾ, ಇನ್ನೊಂದು ಶಿಕಾರಿ ಇನ್ನೊಂದು ಶಿಕಾರಿ.
राजेश भाई, ये हाथ को लग बोले तो आधा घंटा सोची थी।
ಆ ಹಾ ಹಾ ಇದು ಇದು ತುಂಬ ನಂಜಿದು.
चेड़ मिल चेड़ मिल चेड़ मिल बोले ना।
ಆ ಹಾ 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 ಇದು ಆ್ಯಕ್ಚುಲಿ ಇದು ಕೈಗೆ ತಾಗಿದ್ರೆ ನಂಜಂದ್ರೆ ತುಂಬ ನಂಜು. ನೋ ಆ ನೋ
नहीं नहीं, गोजला
ಗೊಜಿಲೆ ಗೊಜಿಲೆ ಗೊಜಿಲೆ.
ಏ ಗೊಜ್ಜುಮೆ ಗೊಜ್ಜುಮೆ. ಇದಂದ್ರೆ ತುಂಬ ಟೇಸ್ಟ್ ಫಿಶ್ ಇದು.
ಭಾರಿ ಟೇಸ್ಟ್ ಅಂದ್ರೆ ಭಾರಿ ಟೇಸ್ಟ್ ಇದೆ.
ತುಂಬ ಭಾರಿ ಟೇಸ್ಟ್ ಅಂದ್ರೆ ತುಂಬ ಟೇಸ್ಟ್. ಈಗ ಇದ್ರ ಬಗ್ಗೆ ಗೊತ್ತಿ ಗೊತ್ತಿದ್ದವ್ರು ಈ ಮೀನು ನೋಡಿದ್ರೆ ಬಾಯಲ್ಲಿ ನೀರು ಬರೋದೊಂದು ಗ್ಯಾರಂಟಿ.
ಸೈಜ್ ಒಳ್ಳೇದು.
ಖಂಡಿತ ಖಂಡಿತ ಅದು ಮಾತ್ರ.
ಏ ನೀನು ತಿಂದಿದ್ಯಾನಾ ಇಷ್ಟುವರೆಗೆ?
ಇದ್ರದ್ದು ಮಾಂಸ ಒಳ್ಳೆ ಬೆಣ್ಣೆ ಬೆಣ್ಣೆ ತಿಂದಂಗಾಗತ್ತೆ.
ನೋಡಿ ಗೈಸ್, ಚಲೋ ಹಾಗಾದ್ರೆ ಈಗ ಹೊರಡೋಣ, ಪ್ಯಾಕಪ್ ಮಾಡೋಣ. ಓಕೆ ಸಾಕು, pack up guys, pack up guys, pack up guys. ಕತ್ತಲೆ ತುಂಬ ಆಯ್ತು, ಈಗ ನಾವೀಗ ಹೊರಡ್ತಿದ್ದೀವಿ. ತುಂಬಾ ಮೀನು ಸಿಕ್ತು, ತುಂಬಾ ಎಂಜಾಯ್ ಆಯಿತು. ವಾಸುಕಿ ಅವರು ಸಹ ತುಂಬಾ ಮೀನು ಹಿಡಿದಿದ್ದಾರೆ ಇವತ್ತು.
ಅವರು ಇಲ್ಲಿ ಜಾಗನೆಲ್ಲ ಒಳಗೆ ಹಾಕ್ಲಿಕ್ಕೆ ಪ್ರಯತ್ನ ಪಡ್ತಿದ್ರು.
ಅವ್ರು ಅವರು ಯಾರ್ಯಾರಿಗೆ ಅವರಿಗೆ ಹಿಡಿಯೋದು ಇವ್ರಿಗೆ ಹಿಡಿಯೋದು. ಎನಿವೇಸ್ ಗೈಸ್, ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಮ್ಮ ಈ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸ್ವಾಗ್ ಪರದೇಸಿ, ಸ್ವಾಗ್ ಕರೋ ಸ್ವಾಗ್ ಕರೋ ಸ್ವಾಗ್ ಪರದೇಸಿ, ಸಬ್ಸ್ಕ್ರೈಬ್ ಕರೋ. Tata, bye bye, take care.